ನಮಸ್ಕಾರ ಸ್ನೇಹಿತರ, GST ಪ್ರಮಾಣದಲ್ಲಿ ಭಾರಿ ಇಳಿಕೆ. ಹೌದು, ಕೇಂದ್ರ ಸರ್ಕಾರದಿಂದ ಜನಸಾಮಾನ್ಯರಿಗೆ ಭರ್ಜರಿ ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಹಾಲು, ಬೈಕ್, ಕಾರ್ ಇದೇ ಸೇರಿದಂತೆ ಸಾಕಷ್ಟು ಎಲೆಕ್ಟ್ರಿಕಲ್ ವಾಹನಗಳಾಗಿರ್ಲಿ ಅಥವಾ ಇನ್ನಿತರ ವಸ್ತುಗಳ ಮೇಲೆ ಭಾರಿ ಪ್ರಮಾಣದ GST ಇಳಿಕೆ ಆಗಿರ್ತಕ್ಕಂಥದ್ದು. ಹಾಗಾದ್ರೆ 4 ಸ್ಲಾಪ್ಗಳಷ್ಟು ಇದ್ದಂಥದ್ದು 2 ಸ್ಲಾಪ್ಗಳಿಗೆ ಇಳಿಕೆ ಆಗಿರ್ತಕ್ಕಂಥದ್ದು. ಹಾಗಾದ್ರೆ ಬನ್ನಿ, ಯಾವ ಯಾವ ವಸ್ತುಗಳ ಬೆಲೆ ಇಳಿಕೆ ಆಗ್ತಾ ಇದೆ, ಎಷ್ಟು GST ಬೆಲೆ ಒಂದು ಇಳಿಕೆಯನ್ನ ಮಾಡಿದ್ದಾರೆ. ಸೊ ಇದರಿಂದ ಜನಸಾಮಾನ್ಯರಿಗೆ ಯಾವ ರೀತಿಯಾಗಿ ಯೂಸ್ ಆಗತ್ತೆ, ಇದರಿಂದ ಬೆನಿಫಿಟ್ಸ್ ಅಂದ್ರೆ ಇದರಿಂದ ಈಗ ಹೆಲ್ಪ್ ಅಂತೂ ಆದ ಹಾಗೇನೆ, ಯಾಕಂದ್ರೆ ಎಷ್ಟೋ ದುಡ್ಡು ಕಡಿಮೆ ಆದಂಗ ಆಗತ್ತೆ. ಇದರಿಂದ ಎಷ್ಟೋ ಜನರಿಗೆ ಮತ್ತಷ್ಟು ಹೆಲ್ಪ್ ಆಗತ್ತೆ. ಯಾಕಂದ್ರೆ ಖರೀದಿ ಮಾಡ್ಲಿಕ್ಕೆ ಹಿಂದೆ ಮುಂದೆ ನೋಡ್ತಕ್ಕಂಥವ್ರು ಈಗ ಬೆಲೆ ಇಳಿಕೆ ಆಗಿದ್ರಿಂದ ಈ ಸಂದರ್ಭದಲ್ಲಿ ಖರೀದಿ ಮಾಡಬಹುದು. ಹಾಗಾಗಿ ಬನ್ನಿ, ಯಾವ ಯಾವ ಬೆಲೆಗಳು ಇಳಿಕೆ ಆಗಿದೆ, ಯಾವ ವಸ್ತುಗಳ ಬೆಲೆ ಎಷ್ಟಿದೆ ಎಲ್ಲವೂ ಕೂಡ ನಾವು ನೋಡ್ತಾ ಹೋಗೋಣ. ಇದರ ಜೊತೆಗೆ ಗೃಹಲಕ್ಷ್ಮಿ ಯೋಜನೆಯಲ್ಲಿ ನಿಮಗೆ 5,000 ಕೋಟಿ ದುಡ್ಡು ಕೂಡ ರಿಲೀಸ್ ಆಗ್ತಾ ಇದೆ. ಸೊ ಅದ್ರ ಬಗ್ಗೆ ಕೂಡ ಇಲ್ಲಿ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಅಪ್ಡೇಟ್ ಅನ್ನ ಕೊಟ್ಟಿರ್ತಕ್ಕಂಥದ್ದು. ಈ ಎರಡು ಟಾಪಿಕ್ ಗಳನ್ನ ಈ ಒಂದು ವಿಡಿಯೋದಲ್ಲಿ ನಾನು ಚರ್ಚೆ ಮಾಡ್ತಾ ಇದ್ದೀನಿ. ಸೊ ಬಹಳ ಇಂಪಾರ್ಟೆಂಟ್ ಹಾಗೂ ಮುಖ್ಯವಾಗಿರ್ತಕ್ಕಂತಹ ಮಾಹಿತಿ, ನೀವು ಈ ಒಂದು ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಆಲ್ ಅಂತ ಸೆಟ್ ಮಾಡಿ. ಈಗ ನಾವು ನೇರವಾಗಿ ಟಾಪಿಕ್ ಬರೋಣ ಸ್ನೇಹಿತರೆ. ಈ ಕಾರ್ ಆಗಿರ್ಲಿ, ಸಿಮೆಂಟ್ ಆಗಿರ್ಲಿ, ಇವುಗಳ ಬೆಲೆ ಇಳಿಕೆ ಆಗಿರ್ತಕ್ಕಂಥದ್ದು. ಅದೇ ರೀತಿಯಾಗಿ ಟಿಕೆಟ್ ನ ಬೆಲೆ 19 ರೂಪಾಯಿ ದರದಷ್ಟು ಇಳಿಕೆ ಆಗಿರ್ತಕ್ಕಂಥದ್ದು. ಈಗ 100 ರೂಪಾಯಿ ಇದ್ರೆ 19 ರೂಪಾಯಿ ಇಳಿಕೆ ಆಗತ್ತೆ. ಇಷ್ಟು ನಿಮಗೆ 79 ರೂಪಾಯಿ ಬೀಳುತ್ತೆ ನೋಡಿ. ಅಷ್ಟೊಂದು ಸುಮಾರು ಇಷ್ಟು ನಿಮಗೆ 81 ರೂಪಾಯಿ ನಿಮಗೆ ಬೆಲೆ ಬೀಳಬಹುದು 100ಕ್ಕೆ. ಅಷ್ಟು 19 ರೂಪಾಯಿದಷ್ಟು ನಿಮಗೆ ಬೆಲೆ ಇಳಿಕೆ ಆಗಿರ್ತಕ್ಕಂಥದ್ದು. ಹೋಟೆಲ್ ರೂಮ್ಗಳಲ್ಲಿ ಕೂಡ ಬೆಲೆ ಇಳಿಕೆ ಆಗುತ್ತೆ. ಎಲ್ಲೋ ಹೋಗಿರ್ತೀರಿ ನೀವು, ಲಾಡ್ಜ್ ಬುಕಿಂಗ್ ಮಾಡೋರು ಇರ್ತೀರಿ ಅಥವಾ ಹೋಟೆಲ್ ರೂಮ್ಗಳನ್ನು ಬುಕಿಂಗ್ ಮಾಡೋರು ಇರ್ತೀರಿ, ಅವುಗಳು ಕೂಡ ಇಳಿಕೆ ಆಗಿರ್ತಕ್ಕಂಥದ್ದು. ಇನ್ನು ಟಿವಿ, ಎಲೆಕ್ಟ್ರಿಕಲ್ ವಾಹನಗಳು ಕೂಡ, ವಸ್ತುಗಳು ಕೂಡ ಇಲ್ಲಿ ಒಂದು ಇಳಿಕೆ ಆಗ್ತಾ ಇರ್ತಕ್ಕಂಥದ್ದು. ಟಿವಿ ಸೇರಿದಂತೆ AC ಕೂಡ ಇಲ್ಲಿ ಇಳಿಕೆ ಆಗ್ತಾ ಇದೆ. ಅದೇ ರೀತಿಯಾಗಿ ಬೈಕ್ ಕೂಡ ಇಲ್ಲಿ ಕಡಿಮೆ ಆಗ್ತಕ್ಕಂಥದ್ದು. ಎಕ್ಸ್ಟ್ರೀಮ್ ನ ಬೆಲೆ ಕೂಡ ಇಲ್ಲಿ ಕಡಿಮೆ ಆಗ್ತಕ್ಕಂಥದ್ದು. GST automatic ಆಗಿ ಕಡಿಮೆ ಆದ್ರೆ ಎಲ್ಲ ಬೆಲೆಗಳು, ಎಲ್ಲ ವಸ್ತುಗಳ ಬೆಲೆಗಳು ಕಡಿಮೆ ಆಗಿ ಬಿಡುತ್ತೆ. ಇನ್ನು 18% ಅಷ್ಟು ಇಳಿಕೆ ಆಗಿದೆ ಅಂತ ಹೇಳಬಹುದು. ಇನ್ನು ಹೀರೋ ಸ್ಪ್ಲೆಂಡರ್ ಬೈಕ್ ನೀವು ಖರೀದಿ ಮಾಡ್ಲಿಕ್ಕೆ ಹೋಗಿದ್ದೆ ಆದ್ರೆ, ಅಂದ್ರೆ ಒಂದು ಹೀರೋ ಸ್ಪ್ಲೆಂಡರ್ ಬೈಕ್ ಅನ್ನ ನೀವು ಖರೀದಿ ಮಾಡ್ಲಿಕ್ಕೆ ಹೋಗ್ತಾ ಇರ್ತೀರಿ. ಸೊ ಅಂತದ್ರಲ್ಲಿ ನೀವು ಈಗಾಗಲೇ 1,24,000 ಇದೆ ಅಂತ ಅನ್ಕೊಳ್ಳಿ ಬೈಕ್ ನ ಬೆಲೆ, ಓಕೆನಾ? ಎಕ್ಸಾಂಪಲ್ ನಾನು ಹೇಳ್ತಾ ಇದ್ದೀನಿ. ಅಥವಾ 1 ಲಕ್ಷ ರೂಪಾಯಿ ಇದೆ ಅಂತ ಅನ್ಕೊಳ್ಳಿ. ಆ 1 ಲಕ್ಷ ರೂಪಾಯಿದಲ್ಲಿ 6,000 ದುಡ್ಡು ನಿಮಗೆ ಈಗ ಕಡಿತಗೊಳ್ಳುತ್ತೆ. 94,000 ರೂಪಾಯಿ ನೀವು ಕೊಟ್ಟು ಬೈಕ್ ಅನ್ನ ಖರೀದಿ ಮಾಡಬಹುದು. ಹೌದು, ಈ ಹಿಂದಿನ ದಿನಗಳಲ್ಲಿ ಖರೀದಿ ಮಾಡೋರಿಗೆ, ನೀವು ಖರೀದಿ ಮಾಡೋರಿಗೆ ಬೈಕ್ ಸೇಮ್, ಆದ್ರೆ 6,000 ಇಲ್ಲಿ ದುಡ್ಡು ಕಡಿಮೆ ಆಗುತ್ತೆ. ಅಷ್ಟು ನೀವು ಕಡಿತವಾಗಿ ಕೊಟ್ಟು ಬೈಕ್ ಅನ್ನ ಖರೀದಿ ಮಾಡಬಹುದು. ಇನ್ನು ಬಹಳಷ್ಟು ಜನರು ಈಗ ಕಾರ್ಗಳನ್ನ ಖರೀದಿ ಮಾಡ್ತಾ ಇರ್ತೀರಿ. ಸೊ ಇನ್ನು ಬಜಾಜ್ ಬೈಕ್ ಅಂದ್ರೆ ಈಗ ಹೊಂಡಾದಾಯ್ತು, ಈಗ ಹೀರೋ ಹೊಂಡಾದಾಯ್ತು. ಇನ್ನು ಬಜಾಜ್ ಬೈಕ್ ಗಳನ್ನ ನೀವು ದೊಡ್ಡ ದೊಡ್ಡ ಬೈಕ್ ಗಳನ್ನ ಖರೀದಿ ಮಾಡ್ಲಿಕ್ಕೆ ಹೋದ್ರೆ ಸುಮಾರು 10,000ದಷ್ಟು ನಿಮಗೆ ಕಡಿತಗೊಳ್ಳುತ್ತೆ. ಈಗ 2 ಲಕ್ಷ ರೂಪಾಯಿ ಬೈಕ್ ಇತ್ತಂದ್ರೆ 1,90,000 ನೀವು ದುಡ್ಡನ್ನ ಕೊಟ್ಟು ಆ ಬೈಕ್ ಅನ್ನ ಖರೀದಿ ಮಾಡಬಹುದಂತೆ. ಇಷ್ಟು ನಿಮಗೆ ದುಡ್ಡು ಕಡಿಮೆ ಆಗಿರ್ತಕ್ಕಂಥದ್ದು. ಇವಷ್ಟೇ ಅಲ್ಲ, ಸಣ್ಣ ಪುಟ್ಟ ಕಾರ್ಗಳ ಬೆಲೆಯನ್ನು ಕೂಡ 1 ಲಕ್ಷದಿಂದ 2 ಲಕ್ಷದವರೆಗೂ ಕೂಡ ದುಡ್ಡು ಇಳಿಕೆ ಆಗಿದೆ ಅಂತೆ. ಅಂದ್ರೆ ಈಗ 3 ಲಕ್ಷ ರೂಪಾಯಿ ಕಾರ್ ಇತ್ತಂದ್ರೆ 2 ಲಕ್ಷ ರೂಪಾಯಿ, 6 ಲಕ್ಷ ರೂಪಾಯಿ ಕಾರ್ ಇತ್ತಂದ್ರೆ 5 ಲಕ್ಷ ರೂಪಾಯಿ, ಈ ರೀತಿ ನಿಮಗೆ ಬೆಲೆ ಇಳಿಕೆ ಆಗಿರ್ತಕ್ಕಂಥದ್ದು. ಈಗ 5%, 12%, 28% ತೆರಿಗೆಯನ್ನ ತಿದ್ದುಪಡಿ ಮಾಡಲಾಗ್ತಾ ಇದೆ. ಅಂದ್ರೆ ಈ ಎಲ್ಲ ಪದ್ಧತಿಯನ್ನ ರದ್ದು ಮಾಡಿ ಕೇವಲ 5% ಮಾತ್ರ ನಿಮಗೆ ಭಾರತದಲ್ಲಿ ಈ ಒಂದು GST ಒಂದು ಬೆಲೆಯನ್ನ ಇಳಿಕೆ ಮಾಡಿ 5% ಅಷ್ಟು ಜಾರಿ ಮಾಡ್ತಾ ಇದ್ದಾರೆ. ಸೊ ಈಗ ಸಿಮೆಂಟ್ ನ ಬೆಲೆ ಕೂಡ 30ರಿಂದ 40 ರೂಪಾಯಿ ಇಳಿಕೆ ಆಗಿದೆ. ಈಗ 200 ರೂಪಾಯಿ ಇದೆ ಅಂತ ಅನ್ಕೊಳ್ಳಿ, ಆ ಒಂದು ಸಿಮೆಂಟ್ ನ ಬೆಲೆ 170 ರೂಪಾಯಿ ಕೊಟ್ಟು ನೀವು ಬೆಲೆ ಒಂದು ಖರೀದಿ ಮಾಡ್ಕೊಳ್ಬಹುದು. ಈಗ ಬಹಳಷ್ಟು ಜನ ಮನೆ ಕಟ್ಟೋರು ಇರ್ತಾರೆ, ಅವರಿಗೆ ಇನ್ನಷ್ಟು ಹೆಲ್ಪ್ ಆದಂಗ ಆಗುತ್ತೆ. ಈಗ ನೋಡಿ, ಒಂದೊಂದು ಸಿಮೆಂಟ್ ತೆಗೆದುಕೊಳ್ಬೇಕಂದ್ರೂ ಸಹಿತ ಒಬ್ಬೊಬ್ರಿಗೆ ದುಡ್ಡು ಇರೋದಿಲ್ಲ. ಅಂತದ್ರಲ್ಲಿ ಈಗ ನೂರಾರು ಸಿಮೆಂಟ್ಗಳು, 200 300 ಸಿಮೆಂಟ್ಗಳು ಒಂದು ಮನೆ ಕಟ್ಲಿಕ್ಕೆ ಬೇಕಾಗತ್ತೆ. ಅಂತದ್ರಲ್ಲಿ ಈಗ 30 ರೂಪಾಯಿ ಒಂದು ಸಿಮೆಂಟ್ಗೆ ಕಡಿಮೆ ಆದ್ರೆ ಎಷ್ಟು ಕಡಿಮೆ ಆದಂಗ ಆಗತ್ತೆ ನೀವೇ ವಿಚಾರ ಮಾಡಿ. ಸೊ ಅಷ್ಟೆಲ್ಲ GST ಕಡಿಮೆ ಆಗೋದ್ರಿಂದ ನಿಮಗೆ ಹೆಲ್ಪ್ ಆಗ್ತಾ ಇರ್ತಕ್ಕಂಥದ್ದು. ಇವಷ್ಟೇ ಅಲ್ಲ, ಇನ್ನು ದಿನಸಿ ವ್ಯಕ್ತಿಗಳ ಒಂದು ಸಾಮಗ್ರಿಗಳಲ್ಲಿ ಕೂಡ ಬೆಲೆ ಇಳಿಕೆ ಆಗುವಂತಹ ಸಾಧ್ಯತೆ ಕೂಡ ಇದೆ. ಯಾವ್ದಾವ್ದ್ರ ಮೇಲೆ GST ಇದೆ ನೋಡಿ, ಆ ಎಲ್ಲದರ ಮೇಲೆ ಈ ಒಂದು GST ಕಡಿತಗೊಳ್ಳಲಾಗ್ತಾ ಇದೆ. ಸೊ ಬಹಳಷ್ಟು ಕಡೆ ಈಗಾಗಲೇ ಇದರ ಬಗ್ಗೆ ನಿಮಗೆ ಗೊತ್ತಿದೆ, ಒಬ್ಬೊಬ್ಬರಿಗೆ ಗೊತ್ತಿಲ್ಲ, ಅದ್ರಗೋಸ್ಕರ ನಾನು ತಿಳಿಸ್ಬೇಕಾಗಿತ್ತು. ಕೇಂದ್ರ ಸರ್ಕಾರ ಒಂದು ಮಹತ್ವದ ಘೋಷಣೆಯನ್ನ, ಮಹತ್ವದ ಹೆಜ್ಜೆಯನ್ನ ಇಟ್ಟಿದೆ. ಜನಸಾಮಾನ್ಯರಿಗೆ ಬಹಳ ಒಂದು ಗುಡ್ ನ್ಯೂಸ್ ಅನ್ನ ಕೊಟ್ಟಿರ್ತಕ್ಕಂಥದ್ದು. ಈ ಹಿಂದೆನೆ ನೋಡಬಹುದು ನೀವು, ಇನ್ಕಮ್ ಟ್ಯಾಕ್ಸ್ ಅಲ್ಲಿ ಕೂಡ ಕಡಿಮೆ ಮಾಡಿತ್ತು. ಯಾಕಂದ್ರೆ ನೀವು 12 ಲಕ್ಷದವರೆಗೂ ಕೂಡ ವಾರ್ಷಿಕ ಆದಾಯವನ್ನ ಹೊಂದಿದ್ರು ಸಹಿತ ಯಾವುದೇ ರೀತಿ ನೀವು ಒಂದು ನೀವು ಟ್ಯಾಕ್ಸ್ ಅನ್ನ ಕಟ್ಟಬೇಕಾಗಿಲ್ಲ. ವಾರ್ಷಿಕವಾಗಿ 12 ಲಕ್ಷ ರೂಪಾಯಿ ನೀವು ದುಡಿದ್ರೆ ಇಂತಿಷ್ಟು ಕಟ್ಟಬೇಕಂತ ಮೊದಲಿತ್ತು. ಆದ್ರೆ ಈಗ ಯಾವುದೇ ರೀತಿ ಟ್ಯಾಕ್ಸ್ ಇಲ್ಲ. ಟ್ಯಾಕ್ಸ್ ಆದ್ಮೇಲೆ ಮತ್ತೆ GST ಅಲ್ಲಿ ಕೂಡ ಕಡಿತಗೊಳಿಸಿದೆ ಮೋದಿ ಸರ್ಕಾರ. ಸೊ ಇದರಿಂದ ಜನಸಾಮಾನ್ಯರಿಗೆ ಬಹಳಷ್ಟು ಹೆಲ್ಪ್ ಆಗ್ತಾ ಇದೆ, ಇದರಿಂದ ಬಹಳಷ್ಟು ಪ್ರಯೋಜನ ಆಗ್ತಾ ಇದೆ. ಈಗಾಗಲೇ ಹಿಂದೆ ನೋಡಬಹುದು ನೀವು, ಚೀನಾ ಒಂದು ಗಡಿ ಕೂಡ ನಿರ್ಮಾಣವಾಗಲಿದೆ. ಚೀನಾ ಜೊತೆಗೆ ಕೂಡ ಒಂದು ಒಳ್ಳೆಯ ಸಂಬಂಧವನ್ನ ಇಲ್ಲಿ ಮೋದಿ ಸರ್ಕಾರ ಕೈಗೊಂಡಿರ್ತಕ್ಕಂಥದ್ದು. ಅಲ್ಲಿ ಕೂಡ ಪ್ರವಾಸ ಕೈಗೊಂಡಿದ್ರು, ಅಲ್ಲಿ ಕೂಡ ಮಾತುಕತೆ ಆಗಿದೆ. ಇನ್ನು ಚೀನಾದ ಕ್ಸಿ ಜಿನ್ಪಿಂಗ್ ಸರ್ಕಾರವು ಕೂಡ ಇಲ್ಲಿ ಭಾರತದಕ್ಕೆ ಒಂದು ಚೀನಾದ ರಾಯಭಾರಿ ಕೂಡ ಬಂದಿದ್ರು. ಸೊ ವಿದೇಶಾಂಗ ಸಚಿವರು ಕೂಡ ಬಂದಿದ್ರು. ಅವರು ಕೂಡ ಇಲ್ಲಿ ಏನೇನಾಗ್ತಾ ಇದೆ ಎಲ್ಲವೂ ಕೂಡ ಚರ್ಚೆ ಮಾಡಿಕೊಂಡು, ಸೊ ಇನ್ನೇನು ಇಲ್ಲಿ ಜಾರಿ ತರಬೇಕು, ಇನ್ನೇನ್ ವಸ್ತುಗಳು ಇಲ್ಲಿ ಮಾರಾಟ ಆಗ್ಬೇಕು, ಅವರು ಕೂಡ ಸಿದ್ಧತೆಗೊಳಿಸ್ತಾರೆ. ನಾವು ಅವರಲ್ಲಿ ಏನೇನ್ ಮಾರಬೇಕು, ಏನೇನ್ ಮಾರಾಟ ಮಾಡಿಸ್ಬೇಕು ಎಲ್ಲವೂ ಕೂಡ ನಾವು ಸಿದ್ಧತೆಗೊಳ್ತೀವಿ. ಇಂತಹ ಎಲ್ಲ ವ್ಯವಹಾರಗಳು ಕೂಡ ಮಾತುಕತೆ ನಡೀತವೆ. ಇದರ ಜೊತೆಗೆ ಗಡಿ ನಿರ್ಮಾಣ ಕೂಡ ಈ ಹಿಂದೆ ಎಂದೂ ಕೂಡ ನಡೆದಿರ್ಲಿಲ್ಲ.
ಯಾವ ಸರ್ಕಾರವೂ ಕೂಡ ಈ ಗಡಿ ನಿರ್ಮಾಣಕ್ಕೆ, ಚೀನಾಗೆ ನಮಗೆ ಬಾರ್ಡರ್ ಇಲ್ಲ, ನಿಮ್ಗೆ ಗೊತ್ತಿದೆ ಇಲ್ವೋ ಗೊತ್ತಿಲ್ಲ ನನಗೆ. ಆದ್ರೆ ನಮಗೆ ಚೀನಾಗೆ, ಭಾರತಕ್ಕೆ ಚೀನಾಗೆ ಬಾರ್ಡರ್ ಇಲ್ಲ. ನಾವು ಅಂದಾಜಾಗಿ ಇಲ್ಲಿ ಒಂದು ಗೆರೆಯನ್ನ ಇಳಿತೀವಿ ನಾವು ಚಿತ್ರ ತೆಗೆಯುವಾಗ, ನಕ್ಷೆ ತೆಗೆಯುವಾಗ. ಸೊ ನಮಗೆ ಪೂರ್ತಿಯಾಗಿ ತೆಗೆದುಕೊಂಡ್ ಬಿಡ್ತೀವಿ. ಆದ್ರೆ ಅದು ಟಿಬೆಟ್ಗೆ ಏನಾದ್ರು ಜಾಗ ಇದೆಯಲ್ಲ, ಅದು ಚೀನಾ ಏನ್ ಒಂದು ಆಕ್ರಮಿಸಿಕೊಂಡಿತ್ತು ಆ ಪ್ರದೇಶವನ್ನ ಈಗಾದ್ರೂ ಆ ಕಡೆ ಈ ಕಡೆ ಅಂತ ಹೊಡೆದಾಡ್ತಾ ಇದ್ದಾರೆ. ಹಾಗಾಗಿ ಅದ್ರ ಬಗ್ಗೆ ಒಂದು ನಿರ್ಧಾರವನ್ನ ಕೈಗೊಂಡು ಒಂದು ಗೆರೆ ಎಳೆಯುವಂತಹ ಕೆಲಸ ಮಾಡ್ತಾ ಇದ್ದಾರೆ. ಸೊ ನೋಡೋಣ, ಮುಂದಿನ ದಿನದಲ್ಲಿ ಏನಾದ್ರೂ ನಕ್ಷೆ ಚೇಂಜ್ ಆದ್ರೆ ನಿಮಗೆ ಅಪ್ಡೇಟ್ಸ್ ಕೊಡುವಂತಹ ನಾನು ಕೆಲಸ ಮಾಡ್ತೀನಿ. ನಿಮ್ಗೂ ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಬಹಳ ಸ್ಪೀಡ್ ಗೊತ್ತಿರಬಹುದು. ಈಗ ಸದ್ಯಕ್ಕೆ ನಾವು ಗೃಹಲಕ್ಷ್ಮಿ ಕಡೆ ಬಂದ್ಬಿಡೋಣ. ಸೊ ಗೃಹಲಕ್ಷ್ಮಿ ಯೋಜನೆಯಲ್ಲಿ ನಿಮಗೆ 22ನೇ ಕಂತಿನ ಹಣ ಬರ್ಬೇಕಾಗಿದೆ. ಎಲ್ಲ ಮಹಿಳೆಯರು ಕೂಡ ಇಂದು ಜಮಾ ಆಗತ್ತೆ, ನಾಳೆ ಜಮಾ ಆಗತ್ತೆ ಅಂತ ಕಾಯ್ತಾನೆ ಇದ್ರಿ, ಅದು ಜಮಾ ಆಗ್ತಾನೆ ಇಲ್ಲ. ಟ್ರಯಲ್ ಮಾಡ್ತಾ ಇದ್ದಾರೆ. ಹೌದು, ಈಗಾಗಲೇ 2500 ಕೋಟಿ ಫಂಡ್ ಆಲ್ರೆಡಿ ಇದೆ. ಇನ್ನು 2500 ಕೋಟಿ ಫಂಡ್ ಕೂಡ ರಿಲೀಸ್ ಮಾಡ್ತಾ ಇದ್ದಾರೆ. ಯಾಕಂದ್ರೆ ಸತತವಾಗಿ ರಿಲೀಸ್ ಮಾಡೋದಕ್ಕೆ ಈಗ ಮತ್ತೆ 4 ತಿಂಗಳ ಹಣ ಪೆಂಡಿಂಗ್ ಉಳ್ದಂಗ ಆಗತ್ತೆ. ಹಾಗಾಗಿ 2 ತಿಂಗಳ ದುಡ್ಡಾದ್ರೂ ನಾವು ಕ್ಲಿಯರ್ ಮಾಡ್ಬೇಕಂತ ಹೇಳ್ಬಿಟ್ಟು ಇಲ್ಲಿ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಕಾಯ್ತಾ ಇದ್ದಾರೆ. ಹಾಗಾಗಿ ಈಗ 2500 ಕೋಟಿ ಮೊದಲು ಕ್ಲಿಯರ್ ಆದ್ರೆ ಮತ್ತೆ 2500 ಕೋಟಿ ಫಂಡ್ ರಿಲೀಸ್ ಆಗಿ ಅದು ಕೂಡ ಕ್ಲಿಯರ್ ಆಗತ್ತೆ. ಸದ್ಯಕ್ಕೆ ನಿಮ್ಮ ಎಲ್ಲರ ಖಾತೆಗಳಿಗೆ 2500 ಕೋಟಿ ಜಮೆ ಆಗಲಿದೆ. ಹೌದು, ಬಹಳಷ್ಟು ಮಹಿಳಾ ಫಲಾನುಭವಿಗಳು ಕಾಯ್ತಾನೆ ಇದ್ದೀರಿ. ನನಗ ಈಗಾಗಲೇ ಜಮಾ ಆಗ್ಬೇಕಾಗಿತ್ತು, ಇನ್ನು ಕೂಡ ಜಮಾ ಆಗಿಲ್ಲ ಹಾಗೆ ಹೀಗೆ ಅಂತ. ಈಗಾಗಲೇ ಬೆಂಗಳೂರು ನಗರ ಮತ್ತು ಬೆಂಗಳೂರು ಗ್ರಾಮಾಂತರ ಸುತ್ತಮುತ್ತ ಇರತಕ್ಕಂತಹ 35 ತಾಲೂಕು ಗ್ರಾಮ ಪಂಚಾಯಿತಿಗಳಿಗೆ ದುಡ್ಡು ಹೋಗಿ ಬಂದಿರತಕ್ಕಂಥದ್ದು. ಈಗಾಗಲೇ ಟ್ರಯಲ್ ಕೂಡ ಬೆಳಗಾವಿ ಆಗಿರ್ಲಿ, ಬೆಂಗಳೂರು ನಗರ, ಬೆಂಗಳೂರು ಗ್ರಾಮಾಂತರ, ಕೋಲಾರ ಆಗಿರ್ಲಿ, ವಿಜಯನಗರ ಆಗಿರ್ಲಿ, ಧಾರವಾಡ ಆಗಿರ್ಲಿ, ಯಾದಗಿರಿ ಆಗಿರ್ಲಿ, ಉತ್ತರ ಕನ್ನಡ ಆಗಿರ್ಲಿ, ಈ ಎಲ್ಲ ಜಿಲ್ಲೆಗಳಿಗೂ ಕೂಡ ಟ್ರಯಲ್ ಮಾಡಲಾಗ್ತಾ ಇದೆ. ಅದು ಟ್ರಯಲ್ ಕೂಡ ಮಾಡಿದ್ದಾರೆ. ಅಲ್ಲಿ ಯಾವುದೇ ರೀತಿ ತಾಂತ್ರಿಕ ದೋಷಗಳು ಕಂಡು ಬಂದಿಲ್ಲ. ಹಾಗಾಗಿ ಯಾರು ಕೂಡ ತಲೆ ಕೆಡಿಸ್ಕೊಳ್ಳುವಂತಹ ಅವಶ್ಯಕತೆ ಇಲ್ಲ. ಡೆಫಿನೆಟ್ಲಿ ನಿಮಗೆ ಜಮಾ ಆಗ್ತದೆ. ಇನ್ನೇನು ಕೆಲವೇ ದಿನಗಳಲ್ಲಿ ನಿಮ್ಮ ಖಾತೆಗಳಿಗೆ ಸ್ಪೀಡ್ ಆಗಿ ಕೂಡ ಜಮಾ ಆಗುವಂತದ್ದು. 21ನೇ ಕಂತು ಕೂಡ ಹೇಗೆ ಆಗಿತ್ತು, ಮೊದಲನೇದಾಗಿ ಬಹಳ ಸ್ಲೋ ಆಗಿ ಜಮಾ ಇತ್ತು, ತದನಂತರ ಮತ್ತೆ ಸ್ಪೀಡ್ ಆಗಿ ಜಮಾ ಆಗ್ತಾ ಇತ್ತು. ಇದು ನಿಮಗೆ ಗೊತ್ತಿರಲಿ. ಹಾಗಾಗಿ ಇದು ಕೂಡ ಹಾಗೆ ಆಗತ್ತೆ. ಒಂದ್ ಸ್ವಲ್ಪ ವೇಟ್ ಮಾಡಿ. ಈ ಒಂದು ವಿಷಯದ ಕುರಿತಾಗಿ ನಿಮ್ಮ ಮುಂದೆ ನಾನು ಮಾಹಿತಿ ತಿಳಿಸಲೇಬೇಕಾಗಿತ್ತು, ತಿಳಿಸಿದ್ದೀನಿ. ಇನ್ನು ಇದನ್ನ ಹೊರತುಪಡಿಸಿ ಏನೇ ಕ್ವಶನ್ಸ್ ಇದ್ರು ಡಿಸ್ಕ್ರಿಪ್ಷನ್ ಅಲ್ಲಿ Instagram ಲಿಂಕ್ ಇರುತ್ತೆ, ಅಲ್ಲಿಂದ ನನಗೆ ಮೆಸೇಜ್ ಮಾಡಿ, ಖಂಡಿತವಾಗ್ಲೂ ನಾನು ರಿಪ್ಲೈ ಕೊಡ್ತೀನಿ. ಈ ವಿಷಯ ಅರ್ಥ ಆಗಿದ್ರೆ ನೆಕ್ಸ್ಟ್ ಮಾಹಿತಿ ಒಂದಿಗೆ ಸಿಗೋಣ. ಅಲ್ಲಿ ತನಕ ಬಾಯ್ ಬಿಡಿ ಫ್ರೆಂಡ್ಸ್.